ನಮಸ್ಕಾರ ಏನೇ ಒಂದು ಸುದ್ದಿಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ನನ್ನ ಸೋದರ ಸಮ್ಮಾನರಾಗಿರ್ತಕ್ಕಂಥ ಅವರೇ ಹಿರಿಯರು ಪೂಜ್ಯರಾದಂಥ ವರ್ಧಣ್ಣವರೇ ನನ್ನ ಸ್ನೇಹಿತರು ನಮ್ಮ ರೋಟ್ರಿ ಸೆಂಟ್ರಲ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಅವರೇ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರೇ ಬಹುಶಃ ಇವತ್ತಿನ ಏನು ಯಾವ ಕಾರಣಕ್ಕೆ ಕರೆದಿದ್ದೆ ಅನ್ನುವಂತ ವಿಚಾರವನ್ನು ಈಗಾಗಲೇ ಸೂಕ್ಷ್ಮವಾಗಿ ಪ್ರಭಾಕರ್ ಅವರು ಹೇಳಿದ್ದಾರೆ ಇವತ್ತು ನಿಮ್ಮನ್ನ ತುರ್ತಾಗಿ ಕರೆಸ್ಕೊಂಡು ಸುದ್ದಿಗೋಷ್ಠಿ ಮಾಡತಕ್ಕಂತ ಒಂದು ಸಂದರ್ಭ ಏನಂದ್ರೆ ಇತ್ತೀಚೆಗೆ ನಮ್ಮ ಪೂರ್ವದಿಂದ ನಮ್ಮ ಕಾಡೇನಹಳ್ಳಿ ನಾಗರಾಜ್ ಅವರು ನಮ್ಮ ಕೋಮಲನ್ನ ನಿರ್ದೇಶಕರಾಗಿ ಮತ್ತು ಪಶ್ಚಿಮ ಭಾಗದಿಂದ ನಮ್ಮ ಸಾಮೇಗೌಡರು ಇಲ್ಲಿ ನಿರ್ದೇಶಕರಾಗಿ ಚುನಾಯಿತು ಪ್ರತಿಯೊಬ್ಬರಿಗೂ ತಿಳಿದಿರ್ತಕ್ಕಂಥ ಒಂದು ವಿಚಾರ ಆ ನಿಟ್ಟಿನಲ್ಲಿ ಅವರಿಗೆ ಒಂದು ಅಭಿನಂದನಾ ಒಂದು ಸಮಾರಂಭವನ್ನ ನಮ್ಮ ಮುಳಬಾಗಲ್ ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನೌಕರ ವತಿಯಿಂದ ಮತ್ತು ಅವರ ಹಿತೈಷಿಗಳಿಂದ ಮತ್ತು ಎಲ್ಲ ಪ್ರಮುಖರಿಂದ ಒಂದು ಕಾರ್ಯಕ್ರಮವನ್ನ ನಾಳೆ ಅಂದ್ರೆ ಒಂಬತ್ತನೇ ತಾರೀಕು ಒಂಬತ್ತನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತಾರು ಅಮರ್ಜ್ಯೋತಿ ವಿದ್ಯಾಸಂಸ್ಥೆಯಲ್ಲಿ ಈ ಒಂದು ಅಭಿನಂದನಾ ಸಮಾರಂಭವನ್ನ ಇಲ್ಲಿ ಆಯೋಜನೆ ಮಾಡಿಕೊಂಡಿದ್ದೀವಿ ಸಮಯ ಒಂದು ಹತ್ತರಿಂದ ಪ್ರಾರಂಭ ಆಗ್ತದೆ ಅದ್ರ ಜೊತೆಗೆ ನಮ್ಮ ಪೂರ್ವದ ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವರ ಒಂದು ಏನು ಜನ್ಮದಿನ ಕೂಡ ನಾಳೆ ಅವರದು ಜನ್ಮದಿನ ಆಗಿರೋದ್ರಿಂದ ಆ ಜನ್ಮ ದಿನಾಚರಣೆ ಕೂಡ ನಾವು ಆಚರಣೆ ಮಾಡ್ತಾ ಇದ್ದೀವಿ ಸೊ ವಿಶೇಷವಾಗಿ ಇವತ್ತು ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವರು ಅವರು ವಿವಿಧ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಂಡಿರ್ತಕ್ಕಂಥವ್ರು ವೃತ್ತಿಯಲ್ಲಿ ವಕೀಲರಾಗಿ ತಮ್ಮ ವೃತ್ತಿಯನ್ನು ಪ್ರಾರಂಭಿಸಿ ತದನಂತರ ರಾಜಕೀಯವಾಗಿ ತಮ್ಮನ್ನು ಗುರುತಿಸಿಕೊಂಡು ಇದಲ್ಲದೆ ಅವರು ಏನು ಈ ಒಂದು ರಾಜಕೀಯದ ಜೊತೆಗೆ ಒಂದು ವಿದ್ಯಾಸಂಸ್ಥೆಗಳನ್ನ ಸ್ಥಾಪನೆ ಮಾಡಿ ಮಕ್ಕಳಿಗೆ ವಿದ್ಯಾಭ್ಯ ವಿದ್ಯಾರ್ಜನೆಯನ್ನ ಕೊಡುವಂತ ಒಂದು ಕೆಲಸವನ್ನ ಕೈಗೆತ್ತಿಕೊಂಡು ಅನೇಕ ಕ್ಷೇತ್ರಗಳಲ್ಲಿ ರೋಟರಿ ಸೆಂಟ್ರಲ್ನ ಅಧ್ಯಕ್ಷರಾಗಿ ಅನೇಕ ಒಂದು ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಿಸ್ಕೊಂಡು ಒಂದಲ್ಲ ಒಂದು ರೀತಿಯ ಒಂದು ನಿರಂತರವಾದಂತಹ ಒಂದು ಸೇವೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು ಆ ಒಂದು ಕೋಮಲ್ನ ನ ನಿರ್ದೇಶಕನಾಗಿ ನಾಲ್ಕನೇ ಬಾರಿಗೆ ಅವರು ಚುನಾಯಿತಗೊಂಡಿರ್ತಕ್ಕಂಥದ್ದು ನಾವು ಇಲ್ಲಿ ಗಮನಿಸಬಹುದಾಗಿರ್ತಕ್ಕರ್ತಕ್ಕಂಥ ಒಂದು ವಿಚಾರ ಈಗಾಗಲೇ ಅಧ್ಯಕ್ಷರಾಗಿ ಕೂಡ ತಮ್ಮ ಅಪಾರವಾದಂತಹ ಒಂದು ಸೇವೆಯನ್ನು ಮಾಡಿರ್ತಕ್ಕಂಥವ್ರು ನಮ್ಮ ಬಿವಿ ಸ್ವಾಮೇಗೌಡರು ಕೂಡ ಒಂದು ರಾಜಕೀಯವಾಗಿ ಬಿ ಸ್ವಾಮೇಗೌಡರು ನಾನು ನಮ್ಮ ಇನ್ನ ಅನೇಕರು ಕೂಡ ನಮ್ಮ ಆಲೂಗು ಶ್ರೀಣ್ಣವರ ಒಂದು ಕಟ್ಟ ಒಂದು ಅಭಿಮಾನಿಗಳು ಯಾಕಂದ್ರೆ ಅವ್ರಿಗೆ ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಅವರ ಒಂದು ಹಾದಿಯಲ್ಲಿ ಬೆಳೆದು ಬಂದಂತವ್ರು ನಮ್ಮ ಆಲೂಗ್ರೀನವರ ಒಂದು ಆಶೀರ್ವಾದದಿಂದ ಅವರು ಯಾರು ನಮ್ಮ ಸಾಮ್ಯಗೌಡರು ಕೂಡ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಅನೇಕ ಒಳ್ಳೆ ಒಂದು ಸೇವೆಯನ್ನ ಮಾಡಿ ರಾಜಕೀಯವಾಗಿ ಬಹಳಷ್ಟು ಒಂದು ಏನು ಒಳ್ಳೆಯ ಒಂದು ಹೆಸರನ್ನ ಮಾಡಿರ್ತಕ್ಕಂಥವ್ರು ಅವರು ಕೂಡ ಈ ಬಾರಿಗೆ ಪಶ್ಚಿಮ ಕ್ಷೇತ್ರದಿಂದ ಇಲ್ಲಿ ನಿರ್ದೇಶಕರಾಗಿ ಇಲ್ಲಿ ಆಯ್ಕೆಗೊಂಡಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಗಮನಿಸತಕ್ಕಂಥ ಒಂದು ವಿಚಾರ ವಿಶೇಷವಾಗಿ ಇವರಿಬ್ಬರ ಒಂದು ಗೆಲುವಿಗೆ ನಮ್ಮ ಬಹುತೇಕ ನಾಯಕರುಗಳು ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಬಹಳಷ್ಟು ಒಂದು ಶ್ರಮವಹಿಸಿ ಕೆಲಸ ಮಾಡಿ ಅವರ ಗೆಲುವಿಗೆ ಕಾರಣ ಆಗಿದ್ದಾರೆ ಅವರು ಕೂಡ ಈ ಸಂದರ್ಭದಲ್ಲಿ ನೆನಿತಾ ನಮ್ಮ ನಾಯಕರುಗಳನ್ನ ನಮ್ಮ ಕಾರ್ಯಕರ್ತರು ನೆನಿತಾ ಸೊ ಅವರ ಗೆಲುವಿಗೆ ಯಾರೆಲ್ಲ ಒಂದು ಶ್ರಮ ಕೆಲಸ ಮಾಡಿದ್ದಾರೆ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಸ್ಮರಿಸಬೇಕಾಗ್ತದೆ ಸೊ ಆ ನಿಟ್ಟಿನಲ್ಲಿ ಇವತ್ತು ಎರಡೂ ಕ್ಷೇತ್ರಗಳಿಂದ ಏನು ನಮ್ಮ ಕಾಡನಹಳ್ಳಿ ನಾಗರಾಜನವರು ಈ ಕಡೆ ಸಾಮೇಗೌಡರು ಇಬ್ರು ಕೂಡ ಏನು ನಿರ್ದೇಶಕರಾಗಿ ಚುನಾಯಿತುಗೊಂಡಿದ್ದಾರೆ ಅವರು ನಮಗೆ ಒಂದು ಆಶಾಭಾವನೆ ಇದೆ ಏನಂತ ಹೇಳಿದ್ರೆ ಏನು ಒಂದು ರೈತರು ಅವಲಂಬಿತವಾಗಿರ್ತಕ್ಕಂತಹ ಒಂದು ಇದು ಏನು ಕೋಮುಲ್ ಸೊ ಇಲ್ಲಿ ರೈತರಿಗೆ ತಮ್ಮ ಒಂದು ಏನು ಒಂದು ಸಾಮಾಜಿಕ ನ್ಯಾಯವನ್ನು ಒದಗಿಸಿಕೊಡುವಲ್ಲಿ ರೈತರ ಪರವಾಗಿ ಅವರು ಒಳ್ಳೆಯ ಒಂದು ಕೆಲಸಗಳನ್ನು ಮಾಡ್ತಾರೆ ಮಾಡ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ಇದೆ ಸೊ ಆ ನಿಟ್ಟಿನಲ್ಲಿ ರೈತರಿಗೆ ಉಪಯುಕ್ತಕರವಾದಂತಹ ಒಂದು ಕೆಲಸಗಳನ್ನ ಕೈಗೆತ್ತಿಕೊಂಡು ಸೊ ಅವರ ಏನು ಜವಾಬ್ದಾರಿ ಕೊಟ್ಟಿದ್ದೀವಿ ಅದನ್ನು ಸಕ್ರಮವಾಗಿ ನಡೆಸ್ಕೊಂಡು ಹೋಗ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ಕೂಡ ಇದೆ ಸೊ ಆ ನಿಟ್ಟಿನಲ್ಲಿ ನಮ್ಮ ನಾಗರಾಜನವರು ಕೂಡ ತಮ್ಮ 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 ಜನ್ಮದಿನವನ್ನ ನಾಳೆ ಆಚರಿಸ್ಕೊಳ್ತಾ ಇದ್ದಾರೆ ನನ್ನೆಲ್ಲರೂ ಕೂಡ ನಮ್ಮ ಪಕ್ಷದ ನಾಯಕರುಗಳು ನಮ್ಮ ಗೌರವಾನ್ವಿತ ನಮ್ಮ ಎಲ್ಲ ಕಾರ್ಯಕರ್ತರು ಅದರಲ್ಲಿ ವಿಶೇಷವಾಗಿ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಬಂದು ಅವರಿಗೆ ಒಂದು ಜನ್ಮದಿನದಲ್ಲಿ ಒಂದು ಪಾಲ್ಗೊಂಡು ಅವ್ರಿಗೆ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಮಾಡ್ಬೇಕು ಅಂತ ಕೂಡ ತಮ್ಮಲ್ಲಿ ನಾನು ಮನವಿ ಮಾಡ್ತಾ ಸೊ ನಾನು ಮತ್ತೊಮ್ಮೆ ಮಗದೊಮ್ಮೆ ನಾನು ವಿಶೇಷವಾಗಿ ತಾಲೂಕಿನ ಜನತೆಯಲ್ಲಿ ನಾನು ಮನವಿ ಮಾಡ್ಕೊಳ್ತಕ್ಕಂಥದ್ದು ಏನು ನಾಳೆ ಒಂದು ಕಡೆ ಅಭಿನಂದನಾ ಸಮಾರಂಭ ಮತ್ತೊಂದು ಕಡೆ ನಮ್ಮ ಏನು ಕಾಡಾನೆ ನಾಗರಾಜ್ ಜನ್ಮದಿನ ಒಂದು ಕಾರ್ಯಕ್ರಮವನ್ನು ಎರಡು ಕಾರ್ಯಕ್ರಮ ಏನು ಆಯೋಜನೆ ಮಾಡ್ಕೊಂಡಿದ್ದೀವಿ ಈ ಕಾರ್ಯಕ್ರಮಕ್ಕೆ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಬಂದು ಸೊ ಅವರನ್ನು ಆಶೀರ್ವದಿಸಬೇಕು ಸೊ ಅವರನ್ನು ಅಭಿನಂದಿಸಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ವಿಶೇಷವಾಗಿ ನಮ್ಮ ಕಾಡಾನ ನಾಗರಾಜ್ ಜನ್ಮದಿನದ ಅಂಗವಾಗಿ ಇವತ್ತು ರಕ್ತದಾನ ಶಿಬಿರವನ್ನು ನಮ್ಮ ರೋಟರಿ ಸೆಂಟರ್ ವತಿಯಿಂದ ಏನು ಆಯೋಜನೆ ಮಾಡ್ಕೊಂಡಿದ್ದಾರೆ ಸೊ ಯಾಕಂದ್ರೆ ರಕ್ತದಾನ ಒಂದು ಮಹಾದಾನ ಸೊ ನಾವು ರಕ್ತದಾನ ಮಾಡಿದ್ರೆ ಒಂದು ಕ್ಲಿಷ್ಟ ಒಂದು ಸಂದರ್ಭದಲ್ಲಿ ಒಂದು ರಕ್ತದ ಅವಶ್ಯಕತೆ ಇದ್ದಾಗ ಸೊ ಅದನ್ನ ನಾವು ರಕ್ತ ಕೊಟ್ಟಾಗ ಅದು ಎಲ್ಲೋ ಒಂದ್ ಕಡೆ ಯಾರಿಗೋ ಒಂದ್ ಕಡೆ ಉಪಯೋಗ ಆಗ್ತದೆ ಸೊ ಅದಕ್ಕಾಗಿ ವಾಲಂಟರಿ ಆಗಿ ಬಂದು ಈ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಸೊ ಅದಕ್ಕೂ ಕೂಡ ತಮ್ಮ ಒಂದು ಸಂಪೂರ್ಣವಾದಂತ ಒಂದು ಬೆಂಬಲವನ್ನು ಕೊಟ್ಟು ಈ ರಕ್ತದಾನ ಶಿಬಿರವನ್ನು ಕೂಡ ತಾವೆಲ್ಲರೂ ಕೂಡ ಯಶಸ್ವಿ ಮಾಡ್ಕೊಡ್ಬೇಕು ಅಂತ ತಾಲೂಕಿನ ಜನತೆಯಲ್ಲಿ ಮತ್ತೊಮ್ಮೆ ಮಗದಮ್ಮೆ ನಾನು ಕೇಳ್ಕೊಳ್ತಾ ಏನು ನಾಳೆ ಒಂಬತ್ತನೇ ತಾರೀಕು ಅಂದ್ರೆ ಶುಕ್ರವಾರ ಒಂದು ಹತ್ತು ಗಂಟೆಗೆ ಅಮರ್ಜ್ಯೋತಿ ವಿದ್ಯಾಸಂಸ್ಥೆಯಲ್ಲಿ ಈ ಒಂದು ಅಭಿನಂದನಾ ಸಮಾರಂಭ ಏನಿದೆ ಮತ್ತು ಅವರ ನಾಗರಾಜ ಅವರ ಒಂದು ಹುಟ್ಟು ಹಬ್ಬ ಏನು ಆಚರಣೆ ಮಾಡ್ತಾ ಇದ್ದೀವಿ ಅದಕ್ಕೆ ಎಲ್ಲರೂ ಕೂಡ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಡ್ಬೇಕು ಅಂತ ಎಲ್ಲರನ್ನು ಕೂಡ ನಾನು ಮನವಿ ಮಾಡಿ ನಾನು ನನ್ನ ಮಾತುಗಳನ್ನ ಹೇಳ್ತಾ ವಿಶೇಷವಾಗಿ ತಾಲೂಕಿನ ಹಾಲು ಉತ್ಪಾದಕ ಸಹಕಾರ ಸಂಘಗಳ ನೌಕರರು ಏನಿದ್ದಾರೆ ಅವ್ರು ಏನು ಬಹಳಷ್ಟು ಮುತುವಜ್ಜಿ ವಹಿಸಿ ಈ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ದಾರೆ ಅವರು ಕೂಡ ಈ ಸಂದರ್ಭದಲ್ಲಿ ನಾನು ವಿಶೇಷವಾದಂತ ನನ್ನ ನಮನಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದಾರೆ